ಫ್ರೆಂಡ್ಸ್, ನಾನಿವತ್ತು ತೊಗರಿ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಈ ಸಾಂಬಾರನ್ನ ಅನ್ನ, ಚಪಾತಿ ಮತ್ತು ಇಡ್ಲಿ ಮೂರರ ಜೊತೆಗೆ ತಿನ್ಬೋದು. ಆ ರೀತಿ ಸಿಂಪಲಾಗಿರೋ ಒಂದು ಸಾಂಬಾರು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಕುಕ್ಕರ್ನಲ್ಲಿ ಬೇಳೆ, ಈರುಳ್ಳಿ, ಒಂದು ಟಮಾಟಿ, ಎರಡು ಬೆಳ್ಳುಳ್ಳಿ, ಒಂದು ಹಸಿಮೆಣಸಿನ್ಕಾಯಿನ ಕುಕ್ಕರ್ನಲ್ಲಿ ಹಾಕಿ ಕುದಿಯೋದಕ್ಕೆ ಇಡಬೇಕು, ಕುದಿಸ್ಬೇಕು. ನೋಡಿ ಫ್ರೆಂಡ್ಸ್, ಈಗ ಬೇಳೆ, ಟಮಾಟಿ, ಈರುಳ್ಳಿ ಈರುಳ್ಳಿ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಕುದ್ದಿವೆ. ಇದರಲ್ಲಿರೋ ನೀರನ್ನು ಈ ರೀತಿ ಸಪ್ರೇಟಾಗಿ ತೆಗಿಬೇಕು. ನೀರು ತೆಗೆದ್ಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕಬೇಕು ಮತ್ತು ಅದಕ್ಕೆ ಉಪ್ಪು ಹಾಕಬೇಕು ಸ್ವಲ್ಪ. ಎಲ್ಲನೂ ಹಾಕಿದ್ಮೇಲೆ ಚೆನ್ನಾಗಿ ಈ ರೀತಿ ಸಣ್ಣದಾಗಿ ಮಾಡ್ಕೊಳ್ಬೇಕು. ಬೇಳೆ ಕುದ್ದ ನೀರನ್ನು ಸಪ್ರೇಟಾಗಿ ತೆಗೆದ ತೆಗೆದ್ರೇ ಬೇಳೆ ಸಣ್ಣಗಾಗುತ್ತೆ. ನೋಡಿ ಫ್ರೆಂಡ್ಸ್, ಈಗೆಲ್ಲ ಸಣ್ಣದಾಗಿದೆ. ಈಗ ಬೇಳೆನ ತೆಗೆದಿರೋ ನೀರನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದನ್ನು ಒಗ್ಗರಣೆ ಹೇಗೆ ಹಾಕೋದು ಅಂತ ಹೇಳ್ತೀನಿ ಬನ್ನಿ. ಈಗ ಮೊದಲಿಗೆ ಎಣ್ಣೆ ಹಾಕೋಣ ಸ್ವಲ್ಪ. ಜೀರಿಗೆ, ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಜಜ್ಜಿ ಹಾಕಬೇಕು ಇದಕ್ಕೆ ಸ್ವಲ್ಪ. ಬೆಳ್ಳುಳ್ಳಿ ಕರಿದ್ಮೇಲೆ ಸ್ವಲ್ಪ ಹುಣಸೆಹಣ್ಣು ರಸ ಹಾಕಬೇಕು. ಹುಣಸೆಹಣ್ಣು ರಸ ಹಾಕಿದ್ಮೇಲೆ ಬೇಳೆ ಇರುತ್ತಲ್ಲ, ಬೇಳೆ ಮಿಕ್ಸನ್ನು ಹಾಕಬೇಕು. ಈಗ ಇದಕ್ಕೆ ಖಾರದ ಪುಡಿ ಹಾಕ್ಬೇಕು ಸ್ವಲ್ಪ. ಮಸಾಲೆ ಖಾರ ಹಾಕಬೇಕು, ಮನೇಲೇ ಮಾಡಿದ್ದಿದ್ದು. ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕಬೇಕು, ಚೂರು ಬೆಲ್ಲ ಹಾಕಬೇಕು. ಈಗೀಗ ನೀರು ಆ್ಯಡ್ ಮಾಡ್ಕೊಳ್ಬೇಕು. ಸಾಂಬಾರೀಗ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಸಾಂಬಾರು ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಇದನ್ನು ಅನ್ನ ಮತ್ತು ಚಪಾತಿ, ಇಡ್ಲಿ ಜೊತೆ ತಿನ್ಬೋದು. ನಾನಿವತ್ತು ಮನೇಲಿ ಇಡ್ಲಿ ಮಾಡಿ ಇಡ್ಲಿ ಕೂಡ ಇಡ್ತಾಯಿದ್ದೆ, ಬಟ್ ಇವತ್ತು ಇಡ್ಲಿ ಮಾಡಿಲ್ಲ ಅಂತೇಳಿ ಇಟ್ಟಿಲ್ಲ. ರೈಸ್, ಚಪಾತಿ, ಇಡ್ಲಿ ಮೂರು ಜೊತೆಗೆ ಕಾಮನ್ನಾಗಿ ಮಾಡಿರೋ ಸಾಂಬಾರು ಮಾಡಿ ತೋರಿಸಿದ್ದೀನಿ ಇವತ್ತು. ಇದೇ ರೀತಿ ಇನ್ನೂ ಹಲವು ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ, ಅಪ್ಲೋಡ್ ಮಾಡ್ತಾ ಇರ್ತೀನಿ. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. R V kitchen. Thank you for watching this video.